ಸಮಾಜಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಈಗ.
ಆಮೇಲೆ ಆ ಶಿವಾನಂದಂದು 25 ಎಕರೆ ಜಮೀನು, ಅವನಿಗೆ ಬರೋಕ್ಕೆ ಹೇಳಿ ಬಾಗಿಲು ಕೂಡ್ಕೊಂಡು ಬೋಲ್ಟ್ ಹಾಕ್ಕೊಂಡು ಅವನ ಹತ್ರ ಬರ್ಸ್ಕೊಂಡ್ರು ಅಂತ ಒಂದು ಸುದ್ದಿ ಇದೆ ಜಮೀನಿಂದ.
ಹ್ಞೂ
ಅವ್ನು ಸತ್ತೋಗ್ಬಿಟ್ಟೀಗ.
ಬಂಗಾರಪ್ಪನವರ ನೀಲಿ ಕಣ್ಣಿನ ಹುಡುಗ.
ನೀಲಿ ಕಣ್ಣಿನ ಹುಡುಗ.
ಬಂಗಾರಪ್ಪನವ್ರ ಕ್ಷೇತ್ರಕ್ಕೆ ಹೋಗದೆ ಆ ಚುನಾವಣೆ ಮಾಡಿ ಗೆಲ್ಲಿಸಿದ ಮನುಷ್ಯ.
ಹೀಗೆ ಈ ದೇವ್ರ ಜಾತಿಯವ್ರಿಗೆ ತಲೆ ಕೆಟ್ಟಿದೆಯೋ ಇಲ್ಲೋ, ಇದನ್ನು ಈ ಕಟ್ಟಡ ನಾನೇ ಕಟ್ಟಿದ್ದೋ, ನಾನು ಅಡಿಕೆ ಮಾರಿ ಭತ್ತ ಮಾರಿ ಕಟ್ಟಿದ್ದೇನೆ. ಆಮೇಲೆ ನನಗೆ ಒಂದು ಕಾಲು ಆಕ್ಸಿಡೆಂಟ್ ಆದಾಗ ಆ ಪ್ಲಾಸ್ಟ್ ಹಾಕ್ಕೊಂಡಿದ್ದಾಗ ಅದು ಇದು ಹಾಕೋ ಕೆಲಸ ಇತ್ತು, ಆವಾಗ ಹೋಗಿ ಹಾಕಿದ್ದೇನೆ.
ಮೋಲ್ಡಿಂಗ್ ಮಾಡ್ಬೇಕಾರೆ, ಮೋಲ್ಡಿಂಗ್ ಮಾಡ್ಬೇಕಾರೆ ಹೌದು, ಬ್ಯಾಂಡೇಜ್ ಹಾಕೊಂಡು ಸ್ವಾಮಿರಾಯರು ಬಂದು ಕೂತ್ಕೊಂಡಿದ್ರು ಅಂತ ಹೇಳ್ತಿದ್ರು.
ಆದರೆ ಆ ಜಾತಿಯರೇ ಹೇಳ್ತಾರೆ ಸ್ವಾಮಿರಾವ್ ಹೆಂಡತಿ ಹೆಸರಿನಲ್ಲಿ ಮಾಡ್ತಾ. ಇದನ್ನು ಹೆಂಗೆ ನಾನು ಸಹಿಸ್ಕೊಂಡೆ? ಅದಕ್ಕೆ ಅದೆಲ್ಲ ಧರ್ಮ ಕರ್ಮ ನಾನು ಬಿಟ್ಟುಬಿಟ್ಟಿದ್ದೀನಿ. ಈಗ ಸತ್ಯವಾಗಿ ಹೇಳಿದ್ದೀನಿ ಅಂತೆಲ್ಲ ಇದರಲ್ಲಿ ನಾನು ಬರೆದಿದ್ದೇನೆ.
ಹ್ಞೂ ಹ್ಞೂ ಈ ಪುಸ್ತಕದಲ್ಲಿ. ಹ್ಞೂ ಹ್ಞೂ
ಇದು ಸತ್ಯ.
ಹ್ಞೂ
ಇದಕ್ಕೇನಂತ ಹೇಳ್ತೀರಾ?
ಹ್ಞೂ
ಇಲ್ಲಿ ಮಾಡಿದ್ದು ಸ್ವಾಮಿರಾವ್ ಹೆಂಡತಿ ಹೆಸರಿನಲ್ಲಿ ಮಾಡಿದ್ರು ಅಂತಾರೆ, ಅಲ್ಲಿ ಮಾಡಿದ್ದು ಈಗ ಅದು ಮಧು ಬಂಗಾರಪ್ಪನ ಪ್ರಾಪರ್ಟಿ ಆಗಿದೆ.
ಹ್ಞೂ
ಅಷ್ಟು ಏರಿಯಾನೆಲ್ಲ ಎಲಿನೇಷನ್ ಮಾಡಿ ಎಲ್ಲರಿಗೂ ಸೈಟ್ ಕೊಟ್ಟಿದ್ದಾನೆ, ಅದರ ಜಾತಿಯರಿಗೆ ಕೊಟ್ಟಿದ್ದಾರೆ.
ಮಾರಾಟಕ್ಕ? ಮಾರಾಟಕ್ಕ ಫ್ರೀ ಆಗಿ ಕೊಟ್ಟಿಲ್ಲ.
ಹ್ಞೂ, ಬೇರೆಯವರು ತಗೊಂಡಿದ್ದಾರೆ, ಹೆಚ್ಚಿಗೆ ಜನ ದೇವರು ತಗೊಂಡಿದ್ದಾರೆ.
ಹಾಂ, ಅಲ್ಲ, ಉಚಿತ ಏನು ಕೊಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ರೇಟು
ಈಗ ನಿಮ್ಮ ಸಮಾಜಕ್ಕೆ ಈಗ ನೀವು ಯಡಿಯೂರಪ್ಪನವರಿಂದನೇ ಹೆಚ್ಚು ಸಂಪನ್ಮೂಲ, ಯಡಿಯೂರಪ್ಪನವರಿಂದನೇ ಹೆಚ್ಚು ಸಹಾಯ ತಗೊಂಡ್ರಿ ನೀವು ಆ ಲೆಕ್ಕದಲ್ಲಿ.
ಆವಾಗ ತಗೊಳ್ಳಲ್ಲ, ಈ ಇದ್ರಾಗೆ.
ಈಗ
ಈಗ ಏನು ಒಂದು ಜಮೀನು ಕೊಟ್ಟಿದ್ದಾರಲ್ಲ, ಅದು ಯಡಿಯೂರಪ್ಪ ಕೊಟ್ಟಿದ್ದು, ಹಾಲಪ್ಪನವರೇ ಕೊಡಿಸಿದ್ದು, ದುಡ್ಡು ಕೊಡಿಸಿದ್ರು, ಸೈಟು ಕೊಡಿಸಿದ್ರು.
ಕಳೆದ ಸಾರಿ ಮುಖ್ಯಮಂತ್ರಿ ಹ್ಞೂ ಹ್ಞೂ
ಈಗ ಸಭಾಭವನ ಆಗಿದೆ, ಸರ್ಕಾರ ದುಡ್ಡು ಆಗಿದೆ, ಮತ್ತು ವಂತಿಗೆನೂ ಕೊಟ್ಟಿದ್ದಾರೆ ಕೆಲವರೆಲ್ಲ.
ಹ್ಞೂ
ಈಗ ಆಗಿದೆ.
ಹ್ಞೂ
ಆ ಹಳೆ ಕಟ್ಟಡ, ಹಳೆ ಬಿಲ್ಡಿಂಗ್ ಇದೆಯಲ್ಲ, ಅದರಲ್ಲಿ ನನಗೆ ಯಾರೋ ಹೇಳಿದರು, ಅದರಲ್ಲಿ ಇವರೇನೋ ಹಾಸ್ಟೆಲೇನೋ ನಡೆಸ್ತಾ ಇದ್ದಾರೆ ಅಂತ ಸುದ್ದಿ,
ಯಾರು?
ನಮ್ಮ ಈಡಿಗ ಸಂಘದವರು.
ಹಾಂ ಹಾಂ, ಅದೇ ದಾಸಪ್ಪನವ್ರು ಕಟ್ಸ್ಕೊಟ್ರಲ್ಲ ಅದ. ಸರಿ ಸರಿ.
ಈಗ ಕಾಗೋಡು ತಿಮ್ಮಪ್ಪನವರು ಎರಡೂ ಕೈಲಿ ಬಾಯಿ ಮುಚ್ಕೊಳ್ಳೋದು ಯಾಕೆ?
ನನಗೇನು ಬೇಡ. ಈಗ 82 ಎಕರೆ ಜಮೀನು ಕೊಡಿಸಿದಾಗ ಒಂದು ಗುಂಟೆ ನಾನೇನು ಇಟ್ಕೊಂಡಿಲ್ಲ, ಒಂದು ಗುಂಟೆ ನಾನು ಇದು ಮಾಡ್ಕೊಂಡಿಲ್ಲ. ಎಲ್ಲ ಸಂಘ ದೇಶದಾಗ ಇದು ಮಾಡಿದ್ವಿ. ಆದರೆ ಕಟ್ಟಡ ಮಾಡೋದಕ್ಕೆ ತಾಂತ್ರಿಕ ದೋಷ ನಿವಾರಣೆ ಮಾಡೋದಕ್ಕಾಗಿ ನನ್ನ ಖಾತೆ ನಂಬರ್ ಸರ್ವೆ ನಂಬರ್ 105ನ್ನು ಬ್ಯಾಂಕಿಗೆ ಪ್ಲಡ್ಜ್ ಮಾಡಿ.
ಎಷ್ಟು ಸಾಲ ಮಾಡಿದ್ರು ನಿಮ್ಮ ಹೆಸರಲ್ಲಿ? ಎಷ್ಟು ಸಾಲ ಮಾಡಿದ್ರು ಅವಾಗ?
ಎಷ್ಟು ಮಾಡಿದ್ದಾರೆ ಗೊತ್ತಿಲ್ಲ.
ಬಟ್ ಅದು ಕ್ಲಿಯರ್ ಆಯಿತು.
ಮಾಡಿದ್ರು, ಅದರ ದುಡ್ಡೆಲ್ಲ ಕಟ್ಟಿದ್ದಾರೆ.
ಆದ್ರೆ ಬೇರೆ ನಿಮ್ಮ ಜಾಗದಲ್ಲಿ ಬೇರೆ ಇದ್ರೆ ನಾನೇ ನನ್ನ ದುಡ್ಡಲ್ಲೇ ಮಾಡಿದೆ ಅಂತ ಹೇಳ್ಬೋದು.
ಹಾಂ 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 ಹೇಳ್ಬೋದು.
ದಾಖಲೆ ಪ್ರಕಾರ ಹಂಗಿದೆ, ದಾಖಲೆ ಹಂಗಿದೆ.
ಈಗ ಹೇಳೋದಕ್ಕೆ ನಮಗೆ ಹಕ್ಕಿದೆಯೇ ಇಲ್ಲ, ನಾವು ಹೇಳ್ಬೇಕಾ ಬೇಡವಾ?
<laughs> ಸರಿ.
ಆದರೆ ನಾನು ಈ ಪುಸ್ತಕದಲ್ಲಿದೆ, ನಮ್ಮ ಜಾತಿಯಲ್ಲಿ ಈಗಾಗಲೇ ವಿದ್ಯಾವಂತರಿದ್ದಾರೆ, ಅನ್ಯಾಯ ವಿರೋಧ ಮಾಡೋ ಶಕ್ತಿ ಅವ್ರಿಗೆ ಬಂದಿಲ್ಲ ಅಂತ ಬಂದಿದೆಯಲ್ಲ.
ಸಂಘಕ್ಕೆ ಅಂದರೆ ಕೊಟ್ಟಿಲ್ಲ.
ಹ್ಞೂ
ಅದಕ್ಕೆ ನಾವು ಹೇಳೋದೆಲ್ಲ ಸತ್ಯ. ಅವರೆಲ್ಲ ಅನ್ಯಾಯನ ಖಂಡಿಸೋದಾದರೆ ಅದಕ್ಕೆ ಹೋಗಿ ಅಲ್ಲಿ ಕೂತ್ಕೋಬೇಕು. ಇಲ್ಲಿ 50,000 ಬಾಡಿಗೆ ಅಂದು ಬರ್ತಿತ್ತು, ಈಗ 1 ಲಕ್ಷ ಬರ್ತದೆ. ಬರೀ ನಮ್ಮ ಬಾಡಿಗೆನೇ 1 ಕೋಟಿ ಚಿಲ್ಲರೆ ಆಗ್ತದೆ. ಅದಕ್ಕೆ ಲೆಕ್ಕ ಕೊಟ್ಟಿಲ್ಲ, ಯಾವ ಮಕ್ಕಳು ಹೇಳೋದಿಲ್ಲಲ್ಲ. ನಾನು ಹಾಲಪ್ಪನವ್ರಿಗೆ ಹೇಳಿದೆ, ನಾರಾಯಣಪ್ಪನವ್ರಿಗೆ ಹೇಳಿದೆ, ನೀವು ಹೇಳಿದರು ಅಂತ ನಾನು ಕೊಟ್ಟೆ, ಅದನ್ನು ಕೂಡ.
ಹ್ಞೂ.